ಸಂದರ್ಭ ಏನೂ ಸಿಕ್ಕಿರಲಿಲ್ಲ. ಆದರೆ ಈಗ ಬಂದಿರುವಂಥ ಮಾಹಿತಿಯ ಪ್ರಕಾರ ಅಲ್ಲಿ ಎರಡು ಗುರುತಿನ ಚೀಟಿಗಳು ಪತ್ತೆಯಾಗಿದೆ. ಒಂದು ಪಾನ್ ಕಾರ್ಡ್ ಮತ್ತು ಇನ್ನೊಂದು ಡೆಬಿಟ್ ಕಾರ್ಡ್ ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಇದೆ. ಈಗ ಎಸ್ I T ಅಧಿಕಾರಿಗಳು ಅದರತ್ತ ಕೂಡ ತನಿಖೆಯನ್ನು ಮಾಡೋದಕ್ಕೆ ಮುಂದಾಗಿದೆ. ಅದರದ್ದು ಯಾರ್ದು ಅದು ಪಾನ್ ಕಾರ್ಡ್, ಯಾರ್ದು ಡೆಬಿಟ್ ಕಾರ್ಡ್ ಅನ್ನೋ ರೀತಿಯ ತನಿಖೆ ಕೂಡ ಈಗ ಆರಂಭವಾಗಿದೆ. ಇದರ ಜೊತೆ ಜೊತೆಯಲ್ಲಿ ಇವತ್ತು ಕೂಡ ಈಗ ನಾಲ್ಕನೇ ಪಾಯಿಂಟ್ ನಂಬರ್ ಏನಿದೆ ಅಲ್ಲಿ ಉತ್ಖನನದ ಕಾರ್ಯ ನಡೀತಾ ಇರುವಂಥದ್ದು. ಸರಿಸುಮಾರು ಒಂದು ಗಂಟೆ ಆಯಿತು ಆ ಕಾರ್ಯಾಚರಣೆ ಆರಂಭವಾಗಿ. ಸ್ವತಃ ಪ್ರಣವ್ ಮೋಹಂತಿ ಅವರೇ ಈಗ ಆ ಸ್ಪಾಟಿಗೆ ಹೋಗಿದ್ದಾರೆ. ಯಾಕಂದರೆ ಇವತ್ತು ನಡೀತಾ ಇರುವಂತಹ ಒಂದು ಕಾರ್ಯಾಚರಣೆ ಬಹಳ ಮಹತ್ವದ್ದಾಗಿದೆ. ಯಾಕಂದರೆ ನಿನ್ನೆ ಕೇವಲ ಒಂದು ಸ್ಪಾಟ್ನಲ್ಲಿ ಮಾತ್ರ ಇಡೀ ದಿನ ಅಗೆಯಲಾಗಿತ್ತು, ಆದರೂ ಕೂಡ ಅಲ್ಲಿ ಏನು ಸಿಕ್ಕಿರಲಿಲ್ಲ. ಈಗ ಎರಡನೇ ಸ್ಪಾಟ್ನತ್ತ ಮುಗಿಸಿ ಮೂರನೇ ಸ್ಪಾಟ್ ಮುಗಿಸಿ ಈಗ ನಾಲ್ಕನೇ ಸ್ಪಾಟ್ನ ಒಂದು ಉತ್ಖನನದ ಕಾರ್ಯ ನಡೀತಾ ಇದೆ. ಹಾಗಾಗಿ ಪ್ರಣವ್ ಮೋಹಂತಿ ಅವರೇ ಈಗ ಅಲ್ಲಿಗೆ ಹೋಗಿರುವಂಥದ್ದು. D G P S I ಮುಕ್ S I T ಮುಖ್ಯಸ್ಥ ಪ್ರಣವ್ ಮೋಹಂತಿ ಅವರು. ಸೊ ಅವರು ಹೋಗಿ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಏನಿದೆ, ಅಲ್ಲಿನ ವಸ್ತುಸ್ಥಿತಿ ಏನಿದೆ, ಇದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಹೋಗಿದ್ದಾರೆ. ಹೋಗಿ ಸಾಕಷ್ಟು ಹೊತ್ತಾಯಿತು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರು ಇಲ್ಲಿ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಈವರೆಗೂ ಕೂಡ ಅಲ್ಲಿ ಏನು ಸಿಕ್ಕಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಮೂರು ಪಾಯಿಂಟ್ ಪ್ರಮುಖವಾಗಿ ಸೀರಿಯಲ್ ನಂಬರ್ ಒನ್ನಲ್ಲಿ ಏನು ಸಿಕ್ಕಿರಲಿಲ್ಲ, ಟೂ ಮತ್ತು ತ್ರೀ ಇವತ್ತು ಉತ್ಖನನವಾಯಿತು. ಬಹಳ ತ ಬಹಳ ವೇಗದಲ್ಲಿ ಅದರ ತನಿಖೆ ಆಯಿತು, ಉತ್ಖನನ ಆಯಿತು. ಕಾರ್ಯಾಚರಣೆಯ ಬಳಿಕ ಅಲ್ಲಿ ಏನು ಸಿಕ್ಕಿರಲಿಲ್ಲ. ಇದೀಗ ಆ ಪಾಯಿಂಟ್ ನಂಬರ್ ಫೋರ್ನತ್ತ ಅಧಿಕಾರಿಗಳು ಹೋಗಿರುವಂಥದ್ದು. ಆ ಕೂಲಿಯಾಳುಗಳನ್ನು ಬಳಸಿ ಡಿಗ್ಗಿಂಗ್ ಮಾಡ್ತಾ ಇದ್ದಾರೆ. ಸುಮಾರು ಐದು ಅಡಿಯಷ್ಟು ಹೋಗಿದೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಆರು ಅಡಿಗೆ ತಲುಪುವಂಥ ಸಂದರ್ಭದಲ್ಲಿ ಏನು ಉತ್ತರ ಬರುತ್ತೆ ಅನ್ನುವಂಥದ್ದೇ ಬಹಳ ಕುತೂಹಲವನ್ನ ಸೃಷ್ಟಿ ಮಾಡಿದೆ. ಇಲ್ಲಾದರೂ ಏನಾದರೂ ಸಿಗುತ್ತಾ ಅನ್ನುವಂತಹ ರೀತಿಯಲ್ಲಿ, ಯಾಕಂದರೆ ಇಡೀ ಜಗತ್ತು ಕಾಯ್ತಾ ಇತ್ತು. ಸೊ dharmastala ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಮಹತ್ವದ ಬೆಳವಣಿಗೆ ಆಗುತ್ತೆ. ಆತ ಬಹಳ ಕಾನ್ಫಿಡೆನ್ಸ್ ಆಗಿ ಆ ಕಾನ್ಫಿಡೆನ್ಸಲ್ಲಿ ಹದಿಮೂರು ಜಾಗಗಳನ್ನು ಆತ ತೋರಿಸಿದ್ದ. ಹದಿಮೂರು ಜಾಗಗಳ ಪೈಕಿ ಈಗಾಗಲೇ ಮೂರು ಜಾಗಗಳನ್ನು ಉತ್ಖನನ ಮಾಡಿದರೂ ಕೂಡ ಏನು ಪಾಸಿಟಿವ್ ಡೆವಲಪ್ಮೆಂಟ್ ಇಲ್ಲ, ಅಲ್ಲಿ ಏನು ಸಿಕ್ಕಿಲ್ಲ ಅನ್ನುವಂತಹ ರೀತಿಯ ಮಾಹಿತಿಗಳು ಲಭ್ಯವಾಗಿತ್ತು. ಆದರೆ ಇವತ್ತು ಎಸ್ I T ಅಧಿಕಾರಿಗಳು ಎರಡು ಗುರುತಿನ ಚೀಟಿಯ ಬೆನ್ನು ಬಿದ್ದಿದ್ರು, ಅದರ ಹಿಂದೆ ಬಿದ್ದಿದ್ದಾರೆ. ಅದು ಯಾರದ್ದು, ಎಲ್ಲಿಂದ ಬಂತು, ಹೇಗಲ್ಲಿ ಬಂದು ತಲುಪ್ತು ಅನ್ನುವಂಥದ್ದು. ಇನ್ ಕೇಸ್ ಆ ಏನು ವ್ಯಕ್ತಿ ಇದ್ದಾನೆ ಆತ ಹೇಳಿದ ರೀತಿಯಲ್ಲಿ ಅಲ್ಲಿ ಏನಾದರೂ ಮೃತದೇಹಗಳನ್ನು ಹೂ ಹೂತಾಕ್ಲಾಗಿತ್ತಾ, ಅದಕ್ಕೆ ಸಂಬಂಧಪಟ್ಟಿದ್ದ ಇದ್ದಿದ್ರೆ ಅದು ಯಾಕೆ ನಿನ್ನೆ ಸಿಗಲಿಲ್ಲ? ಸೊ ಈ ಆ್ಯಂಗಲಲ್ಲಿ ಈಗ ತನಿಖೆ ಸಾಗುವಂಥ ಸಾಧ್ಯತೆ ಇದೆ. ಮತ್ತು ಎಸ್ I T ಅಧಿಕಾರಿಗಳಿಗೂ ಈಗ dharmastala ಔಟ್ ಪೋಸ್ಟ್ ಏನು ಈ ಹಿಂದೆ ಪೊಲೀಸ್ ಠಾಣೆ ಇರಲಿಲ್ಲ dharmastalaದಲ್ಲಿ ಎರಡು ಸಾವಿರದ ಐದರವರೆಗೂ, ಅಲ್ಲಿ ಔಟ್ ಪೋಸ್ಟ್ ಮಾತ್ರ ಇದ್ದಿದ್ದು, ಅದು ಬೆಳ್ತಂಗಡಿ ಪೊಲೀಸ್ ಠಾಣೆಯ ಸುಪರ್ದಿಯಲ್ಲಿತ್ತು. ಸೊ ಆ ಔಟ್ ಪೋಸ್ಟ್ನಲ್ಲಿ ಇದ್ದಂಥ ಪೊಲೀಸ್ ಸಿಬ್ಬಂದಿಗಳು ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಮಯದಲ್ಲಿದ್ದಂತಹ ಬೆಳ್ತಂಗಡಿಯ ಪೊಲೀಸರು ಯಾರೆಲ್ಲ ಇದ್ದಾರೋ ಅವರನ್ನು ಕೂಡ ಆ ತನಿಖೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ಯಾಕಂದರೆ ಅನಾಮಿಕ ಈ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದ, ಒಂದಿಷ್ಟು ವಿಚಾರಗಳು ಪೊಲೀಸರಿಗೂ ಕೂಡ ಗೊತ್ತಿದೆ. ಅದೆಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನುವಂಥದ್ದನ್ನು ತಿಳಿದುಕೊಳ್ಳೋದಕ್ಕೋಸ್ಕರ ಆ ಅಧಿಕಾರಿಗಳನ್ನು ಕೂಡ ಡ್ರಿಲ್ ಮಾಡುವಂಥ ಸಾಧ್ಯತೆ ಇದೆ ಅಥವಾ ಅವರನ್ನು ತನಿಖೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ಒಟ್ಟಾರೆ ನಿನ್ನೆ ಪಾಯಿಂಟ್ ನಂಬರ್ ಒನ್ ಏನಿತ್ತು, ಇಲ್ಲಿ ಕಳೆ ಬರಹ ಸಿಗದಂಥ ಸಂದರ್ಭ ಅನೇಕ ರೀತಿಯ ಚರ್ಚೆಗಳು ಮುನ್ನೆಲೆಗೆ ಬಂತು ಪ್ರಭು. ಅಂದರೆ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲೇ ಇದೆ, ಅದು ಬಹಳ ತಗ್ಗು ಪ್ರದೇಶ, ನೆರೆ ಬಂದಿತ್ತು, ನೆರೆಯಿಂದಾಗಿ ಕೊಚ್ಕೊಂಡು ಹೋಗಿರ್ಬೋದು, ಅಥವಾ ಅಲ್ಲಿನ ರೂಪರೇಷೆ ಅದನ್ನು ನವೀಕರಣ ಮಾಡಲಾಗಿದೆ, ರಿನೋವೇಷನ್ ಮಾಡಿದ್ದಾರೆ. ಈಗಿದ್ದ ಆಗಿದ್ದ ಹಾಗೆ ಆ ಬಿ ಆ ವ್ಯಕ್ತಿ ಅನಾಮ ಅನಾಮಿಕ ಇದ್ದ ಆ ಸಂದರ್ಭಕ್ಕೂ ಈ ಸಂದರ್ಭಕ್ಕೂ ಬಹಳ ವ್ಯತ್ಯಾಸ ಇದೆ. ಈ ರೀತಿಯ ಚರ್ಚೆಗಳು ಬಂತು. ಪಾಯಿಂಟ್ ನಂಬರ್ ಟೂನಲ್ಲಿ ಏನಾದರೂ ಸಿಗ್ಬೋದು ಅನ್ನುವಂಥ ನಿರೀಕ್ಷೆ ಅಲ್ಲಿ ಹುಟ್ಕೊಳ್ತು, ಅಲ್ಲೂ ಸಿಗಲಿಲ್ಲ. ಪಾಯಿಂಟ್ ನಂಬರ್ ತ್ರೀ ದಟ್ಟ ಕಾನನದ ನಡುವೆ ಇದೆ, ಎತ್ತರದ ಪ್ರದೇಶದಲ್ಲಿದೆ, ಅಲ್ಲಾದರೂ ಸಿಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಅದು ಗಂಟೆಗೊಮ್ಮೆ ಹುಸಿಯಾಗ್ತಾ ಹೋಯಿತು. ಮೂರು ಪಾಯಿಂಟ್ನಲ್ಲೂ ಏನೂ ಸಿಗದ ಹೊತ್ತಿನಲ್ಲಿ ಈಗ ನಾಲ್ಕನೇ ಪಾಯಿಂಟ್ ಏನು ಹೋರಾಟಗಾರರು ಸೇರಿದಂತೆ ಅನಾಮಿಕನ ಪರವಾಗಿರುವಂಥ ವಕೀಲರಿಗೆ ಆಶಾದಾಯಕವಾಗುತ್ತಾ, ಒಂದು ಆಶಾ ಕಿರಣವಾಗುತ್ತಾ ಗೊತ್ತಿಲ್ಲ. ಸೊ ಅಧಿಕಾರಿಗಳು ಪ್ರಣವ್ ಮೋಹಂತಿ ಕೂಡ ಸ್ಪಾಟಿಗೆ ಹೋಗಿದ್ದಾರೆ. ಅಂದರೆ ಪ್ರಕರಣದ ಗಂಭೀರತೆ ಆ ಮಟ್ಟದಲ್ಲಿದೆ. ಅಲ್ಲಿ ಕಳೇಬರ ಸಿಕ್ಕಿದೆ ಸಿಕ್ಕಿಲ್ಲ ಅನ್ನುವಂಥದ್ದಕ್ಕಿಂತ ಕೂಡ ಮುಂದೆ ಏನು ಮಾಡೋದು ಅಂತ. ಯಾಕಂದರೆ ಇವತ್ತಿನ ಕಾರ್ಯಾಚರಣೆಯ ಬಹಳ ತೀವ್ರಗತಿಯಲ್ಲಿ ನಡೆದಿದೆ ಕಾರ್ಯಾಚರಣೆ. ನಿನ್ನೆ ನೋಡಿದಂಥ ಸಂದರ್ಭ ಬಹಳ ಆತಂಕ ಎದುರಾಗಿತ್ತು. ಒಂದು ಸಮಾಧಿಯನ್ನು ಅಗಿಯೋದಕ್ಕೆ ಒಂದು ದಿನ ತೆಗೆದುಕೊಂಡ್ರೆ ಆತ ಹೇಳೋ ಪ್ರಕಾರದಲ್ಲಿ ನೂರು ಸಮಾಧಿಯನ್ನು ಅಗಿಬೇಕು ಅಂದರೆ ಎಷ್ಟು ದಿನ ಬೇಕಾಗಬಹುದು, ಹೀಗಾದರೆ ಹೇಗೆ ಅನ್ನುವಂಥ ರೀತಿಯಲ್ಲಿ. ಆದರೆ ಅಲ್ಲಿಂದ ಅಲ್ಲಿದ್ದಂಥ ಒಂದು ವಾತಾವರಣ, ಅಲ್ಲಿದ್ದಂಥ ಒಂದು ಜಿಯೋಗ್ರಫಿಕ್ ಕಂಡೀಷನ್ಸು ಅದು ಬೇರೆ ಥರ ಇತ್ತು. ಅಂದರೆ ಅಲ್ಲಿ ನದಿಯ ಪಕ್ಕದಲ್ಲಿ ಇರುವಂತಹ ಜಾಗ, ಮೂರಡಿ ಹೋದಂಥ ಸಂದರ್ಭ ಅಲ್ಲಿ ನೀರು ಸಿಗುತ್ತೆ, ನೀರು ಸಿಕ್ಕಿ ಬಳಿಕ ಕಾರ್ಯಾಚರಣೆಗೆ ತೊಡಕಾಗುತ್ತೆ. ಸ್ವತಃ ಡಿ ಐ ಜಿ ಅನುಚೇತ್ ಅವರು ಆ ಕಡೆಗೆ ಬರ್ ಸ್ಪಾಟಿಗೆ ಬರ್ತಾರೆ. ಸ್ಪಾಟಿಗೆ ಬಂದು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಒಂದು ವಿಚಾರವನ್ನು ಅವರು ಮನವರಿಕೆ ಮಾಡ್ಕೊಳ್ತಾರೆ. ಅಂದರೆ ಇಲ್ಲಿ ಮಾನವ ಶ್ರಮದ ಮೂಲಕ ಅಗೆಯೋದಕ್ಕೆ ಬಹಳ ಕಷ್ಟ ಇದೆ, ಹಾಗಾಗಿ ಇಲ್ಲಿ ಯಂತ್ರೋಪಕರಣಗಳನ್ನು ಬಳಸಬೇಕಾಗುತ್ತೆ, ಮಿನಿ ಹಿಟ್ಯಾಚಿಯನ್ನಾದರೂ ಬಳಸ್ಕೊಳ್ಬೇಕಾಗುತ್ತೆ ಅನ್ನುವಂಥ ರೀತಿಯ ಒಂದು ಸಮಾಲೋಚನೆಯನ್ನು ನಡೆಸಿದ ಬಳಿಕ ಅನಾಮಿಕ ವ್ಯಕ್ತಿಯ ಜೊತೆಗೂ ಕೂಡ ಈ ಕುರಿತು ಚರ್ಚೆ ಆಗುತ್ತೆ. ಆ ಸಂದರ್ಭದಲ್ಲೂ ಆತ ಬಹಳ ಕಾನ್ಫಿಡೆಂಟ್ ಆಗಿದ್ದ, ನಾನು ಇಲ್ಲೇ ಹೂತು ಹಾಕಿದ್ದೀರಿ, ಇಲ್ಲೇ ಸಿಗುತ್ತೆ, ಇನ್ನೂ ಸ್ವಲ್ಪ ಅಗಲಕ್ಕೆ ಅಗೀರಿ, ಇನ್ನೂ ಆಳ ಹೋಗಲಿ ಅನ್ನುವಂಥ ರೀತಿಯಲ್ಲಿ ಆತ ಕೂಡ ಹೇಳ್ತಾ ಇದ್ದ. ಆತನ ಸಮ್ಮತಿ ಮತ್ತು ಆತನ ವಕೀಲರ ಸಮ್ಮತಿಯನ್ನು ಪಡೆದುಕೊಂಡು ಮಿನಿ ಹಿಟ್ಯಾಚಿಯನ್ನ ಬಳಸ್ತಾರೆ. ಅದು ಕೂಡ ಆ ಒಂದು ಪ್ರದೇಶಕ್ಕೆ ಹೋಗಿ ಪಾಯಿಂಟ್ ನಂಬರ್ ಒನ್ ಅಲ್ಲಿ ಡಿಗ್ ಮಾಡಿದ್ರು ಕೂಡ ಅಲ್ಲೂ ಏನು ಸಿಗೋದಿಲ್ಲ. ಕೇವಲ ಎರಡು ಆ ಒಂದು ಗುರುತಿನ ಚೀಟಿ ಸಿಕ್ಕಿದೆ. ಅದು ಕೋಇನ್ಸಿಡೆನ್ಸ್ ಇಂದ ಅಲ್ಲಿ ಬಂದಿದ್ಯಾ, ಕಾಕತಾಳೀಯವಾಗಿ ಅಲ್ಲಿ ಸಿಕ್ಕಿರುವಂಥದ್ದ, ಅಥವಾ ಆತ ಹೇಳಿದ್ದಂಥ ವಿಚಾರ, ಆತ ಮಾಡಿದಂಥ ಆರೋಪಕ್ಕೆ ಸಂಬಂಧಪಟ್ಟಂತಹ ಬಲವಾದ ಸಾಕ್ಷ್ಯನ ಗೊತ್ತಿಲ್ಲ. ಇದೇ ವಿಚಾರವನ್ನ ಈಗ ಕೆತ್ಕೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗ ಒಂದು ಪ್ರಕರಣಕ್ಕೆ ತಿರುವು ಸಿಕ್ಕಿದೆ. ಆ ಒಂದು ಎರಡು ಗುರುತಿನ ಚೀಟಿ ಏನಿದೆ ಅದರ ಆಧಾರದಲ್ಲಿ ಮುಂದಕ್ಕೆ ತನಿಖೆ ಕೂಡ ಸಾಗುತ್ತೆ. ಎಸ್ ಐ ಟಿಯ ಚಿತ್ತ ಆ ಗುರುತಿನ ಚೀಟಿ ಅತ್ತ ಇದೆ. ಇನ್ ಕೇಸ್ ಈಗ ನಾಲ್ಕನೇ ಜಾಗದಲ್ಲೂ ಏನೂ ಸಿಗಲಿಲ್ಲ ಅಂತ ಹೇಳಿದ ಸಂದರ್ಭದಲ್ಲೂ ಕೂಡ ಏನು ದೊಡ್ಡ ಮಟ್ಟಿನ ಬದಲಾವಣೆ ಆಗೋದಿಲ್ಲ. ಆತ ಮಾರ್ಕ್ ಮಾಡಿರುವಂತಹ ಹದಿಮೂರು ಜಾಗಗಳನ್ನ ಅಗಿಯುವಂತಹ ಶಪಥವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ನಾಳೆಯೂ ಕಾರ್ಯಾಚರಣೆ ಮುಂದುವರಿಯುತ್ತೆ. ಸೀರಿಯಲ್ ನಂಬರ್ ಫೈವ್ ಇಂದ ಹಿಡಿದು ಸೀರಿಯಲ್ ನಂಬರ್ ತರ್ಟೀನ್ ವರೆಗೂ ಕಾರ್ಯಾಚರಣೆ ನಡೆಯುತ್ತೆ. ಹಾಗಾಗಿ ಈ ಭಾಗದ ಸ್ಪಷ್ಟ ಚಿತ್ರಣ ನಮಗಿಲ್ಲ. ಒಂದು ಸೀರಿಯಲ್ ನಂಬರ್ ಒನ್ ಬಿಟ್ಟರೆ ಅಲ್ಲಿಂದ ಟೂ ಆಗಿರ್ಬೋದು, ಟೂನಿಂದ ಸೆವೆನ್ ಪಾಯಿಂಟ್ವರೆಗೂ ಕೂಡ ನಮ್ಗೆ ಯಾವುದೇ ಸ್ಪಷ್ಟ ಚಿತ್ರಣ ಅದು ಎಲ್ಲಿದೆ ಏನಿದೆ ಗೊತ್ತಿಲ್ಲ. ಆದರೆ ಆ ಬಳಿಕ ಮಾತ್ರ ಸಾರ್ವಜನಿಕರಿಗೆ ಕಾಣುವ ರೀತಿಯಲ್ಲಿ ಸೀರಿಯಲ್ ನಂಬರ್ ಏಯ್ಟ್ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರೋ ಇಲ್ಲೇ ಸೀರಿಯಲ್ ನಂಬರ್ ಏಯ್ಟ್ ಇರುವಂಥದ್ದು. ಇಲ್ಲಿಂದ ಉತ್ಖನನ ಆರಂಭವಾಗುತ್ತೆ ಮತ್ತು ಇಲ್ಲಿಂದ ಸರತಿ ಸಾಲಿನಲ್ಲಿ ನೇತ್ರಾವತಿ ಸ್ನಾನಘಟ್ಟದವರೆಗೂ ಕೂಡ ರಸ್ತೆಯ ಬದಿಯಲ್ಲಿ ಆತ ಅನೇಕ ಜಾಗಗಳನ್ನು ಮಾರ್ಕ್ ಮಾಡಿದ್ದಾನೆ. ಹಾಗಾಗಿ ಅಲ್ಲೇನಾದರೂ ಸಿಗುತ್ತಾ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಇದೆ. ಹಾಗಾಗಿ ಬಹಳ ಕುತೂಹಲಕ್ಕೆ ಈಗ ಸೀರಿಯಲ್ ನಂಬರ್ ಫೋರ್ ಇವತ್ತಿಗೆ ನಿರ್ಣಾಯಕ ಸೀರಿಯಲ್ ನಂಬರ್ ಫೋರ್. ಯಾಕಂದ್ರೆ ಈಗಾಗಲೇ ಸಂಜೆ ಆಗ್ತಾ ಬಂತು. ಈಗ ಈ ಒಂದು ಕಾರ್ಯಾಚರಣೆ ಮುಗಿದ ಬಳಿಕ ಅಧಿಕಾರಿಗಳು ಮತ್ತೆ ಇನ್ನೊಂದು ಉತ್ಖನನಕ್ಕೆ ಮುಂದಾಗ್ತಾರೆ ಅನ್ನೋದು ಬಹಳ ಡೌಟ್. ಹಾಗಾಗಿ ಈಗ ಪ್ರಣವ್ ಮೋಹಂತಿ ಅವರು ಹೋಗಿದ್ದಾರೆ, ಅವ್ರು ಏನ್ ನಿರ್ಧಾರವನ್ನು ಪ್ರಕಟ ಮಾಡ್ತಾರೆ. ನಮ್ಮ ಈಗ ಈಗ ಇರುವಂತಹ ಒಂದು ಸ್ಥಿತಿಯನ್ನು ನೋಡಿದ್ರೆ ಬೆಳಗಿನಿಂದ ಆದಂತಹ ಡೆವಲಪ್ಮೆಂಟ್ಗಳನ್ನು ಗಮನಿಸಿದಂಥ ಸಂದರ್ಭ, ಸೊ ಈ ಈ ಹಂತದಲ್ಲಿ ಅಧಿಕಾರಿಗಳಿಗೆ ಏನಾದರೂ ಒಂದು ಮಾಹಿತಿ ಲಭಿಸಿರಬಹುದು, ಅವ್ರಿಗೇನಾದರೂ ಗೊತ್ತಾಗಿರಬಹುದು ಇದೆ ಅಥವಾ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಸೊ ಪ್ರಣವ್ ಮೋಹಂತಿ ಅವರು ಹೇಳಿದ ಹೋಗಿದ್ದಾರೆ. ಸೊ ಅವರೇ ಅಫಿಷಿಯಲ್ ಆಗಿ ಏನಾದರೂ ಒಂದು ಉತ್ತರವನ್ನು ಕೊಡುವಂತ ಸಾಧ್ಯತೆ ಇದೆ. ಪ್ರಭು ಆ ಪ್ರಭು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದೇ ಸಮ ಯಾವುದೇ ಕನ್ಕ್ಲೂಷನ್ಗೂ ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ. ಈಗ ಅಲ್ಲಿ ಸಿಕ್ಕಿರುವಂತಹ ಒಂದು I D card ಏನಿದೆ, I D card ಸಿಕ್ಕೂಡಲೇ ಆತ ಹಿಡಿದ ರೀತಿಯಲ್ಲೇ ಆತ ಹುಟ್ಟಿಟ್ಟಂಥ ಶವದ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಯ I D card ಅದು ಆಗಿರಬಹುದು ಅನ್ನುವಂಥ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಅಂಥ ರೀತಿಯಲ್ಲಿ ಈ ಒಂದು ಪ್ರಕರಣ ಇರುವಂಥದ್ದು. ಯಾಕಂದರೆ ಇಲ್ಲಿ ಅಲ್ಟಿಮೇಟ್ ಆಗಿ ಇನ್ ಕೇಸ್ ಕಳೆಬರಹ ಸಿಕ್ಕಿದ್ರು ಕೂಡ ಒಮ್ಮೆಲೆ ಯಾವುದೇ ಡಿಸಿಷನ್ ಅನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದಾದ ಬಳಿಕವೂ ಕೂಡ ಸಾಕಷ್ಟು ಪ್ರೊಸೆಸ್ಗಳು ಇದೆ. ಅದು ಏನಾದರೂ ಕಾನೂನಾತ್ಮಕವಾಗಿ ಹೂತಿರುವಂತಹ ಶವಾನ, ಈ ಚರ್ಚೆಗಳು ಸಾಮಾನ್ಯವಾಗಿ ಅರಣ್ಯ ಇಲಾಖೆಯ ಭೂಮಿಯಲ್ಲಿ ಬರೋದಿಲ್ಲ. ಬಟ್ ಆ ಒಂದು ಈ ಈ ಪ್ರಕರಣದಲ್ಲಿ ಅದು ಚರ್ಚೆಗೆ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈ ಪ್ರಕರಣ ಮುನ್ನೆಲೆಗೆ ಬಂದಂಥ ಸಂದರ್ಭ ವ್ಯಕ್ತವಾದಂಥ ಒಂದಿಷ್ಟು ವಾದ ವಿವಾದಗಳಿಂದ ನಾವು ಅದು ಕಂಡುಕೊಂಡಿರುವಂಥ ಸತ್ಯ. ಇನ್ ಕೇಸಲ್ಲಿ ಕಳೆ ಬರಹ ಸಿಕ್ಕಿದ್ರು ಕೂಡ ಈ ಚರ್ಚೆಗಳು ಅಂದ್ರೆ ಸಿಕ್ಕ ಕೂಡಲೇ ಯಾರೋ ಆರೋಪಿತರು ಅಥವಾ ಆತ ಹೇಳಿದೆಲ್ಲ ಸತ್ಯ ಅನ್ನುವಂಥ ರೀತಿಯ ಚರ್ಚೆಗೆ ಏಕಕಾಲಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಅದು ಎಸ್ ಐ ಟಿ ತನಿಖೆಯಿಂದಲೇ ಆಗಬೇಕಾಗಿರೋದು. ಯಾಕಂದ್ರೆ ಈಗ ಎಸ್ ಐ ಟಿ ಮಾಡ್ತಾ ಇರುವಂಥದ್ದು ಈ ಪ್ರಕರಣದ ಮುನ್ನುಡಿ ಅಂತ ಹೇಳ್ಬೋದು. ಕಳೆ ಬರಹ ಸಿಕ್ಕ ಮೇಲೆ ಎಸ್ ಐ ಟಿ ಅಸ ಅಸಲಿ ಆಟ ಶುರುವಾಗುವಂಥದ್ದು. ಆ ಕಳೆ ಬರಹ ಯಾರದ್ದು, ಅದು ಎಲ್ಲಿಂದ ಬಂತು, ಹೇಗೆ ಬಂತು, ಅದು ನಿಜವಾಗ್ಲೂ ಅಲ್ಲಿ ಕೊಂದು ಹೂತು ಹಾಕಿದ್ದ ಅನುಮಾನಾಸ್ಪದ ಸಾವ, ಅದಕ್ಕೆ ಯು ಡಿ ಆರ್ ಆಗಿದೆಯಾ, ಪೋಸ್ಟ್ ಮಾರ್ಟಮ್ ಆಗಿದೆಯಾ, ಈ ಎಲ್ಲ ಉತ್ತರವನ್ನ ಆ ಕಳೆ ಬರಹ ಸಿಕ್ಕ ಮೇಲೆ ಎಸ್ ಐ ಟಿ ಅಧಿಕಾರಿಗಳು ಕಂಡ್ಕೊಳ್ಬೇಕಾಗಿರುವಂಥದ್ದು. ಯಾಕಂದ್ರೆ ಈಗ ನಡೀತಿರುವಂಥ ನಡೀತಾ ಇರುವಂಥ ಕಾರ್ಯಾಚರಣೆ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಥ ಒಂದು ಮುನ್ನುಡಿ ಅಂತ ನಾವು ಹೇಳ್ಬೋದು. ಮುಂದೆ ಸಿಗುವಂಥ ಕಳೆ ಬರಹದಿಂದಲೇ ಎಲ್ಲದಕ್ಕೂ ಉತ್ತರ ಸಿಗಬೇಕಾಗಿದೆ. ಆದರೆ ಈ ನಡುವೆ ಎರಡು ಗುರುತಿನ ಚೀಟಿ ಸಿಕ್ಕಿದೆ, ಅದು ಎಕ್ಸಾಕ್ಟ್ ಆಗಿ ಯಾರದ್ದು, ಅದಲ್ಲಿ ಬಂದು ಇರುವಂಥದ್ದು ಕಾಕತಾಳೀಯಾನ ಅಥವಾ ಅದು ಆಕ್ಚುಲಿ ಆಗಿ ಆತ ಆರೋಪ ಮಾಡಿದ ಆರೋಪಕ್ಕೆ ಪೂರಕವಾಗಿ ಸಿಕ್ಕಿರುವಂಥ ದಾಖಲೆನ? ಆತ ಈ ಹಿಂದೆ ಕೂಡ ಹೇಳ್ತಾ ಇದ್ದ, ಒಂದು ಕಡೆ ಹೆಣವನ್ನ ಹೂತು ಹಾಕೋದಕ್ಕೆ ಹೇಳಿದ್ರೆ ಇನ್ನೊಂದು ಕಡೆ ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನ ಹೂತು ಹಾಕಿ ಅಂತ ನಮ್ಗೆ ಅವ್ರು ಹೇಳ್ತಾ ಇದ್ರು ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಆತ ಮಾಡಿರುವಂಥ ಆರೋಪಕ್ಕೆ ಏನಾದರೂ ಇದು ಪುಷ್ಟಿಯನ್ನ ನೀಡುವಂಥದ್ದ, ಈ ಎಲ್ಲದಕ್ಕೂ ಕೂಡ ಎಸ್ I T ಅಧಿಕಾರಿಗಳು ಉತ್ತರವನ್ನ ಕೊಡಬೇಕಾಗಿದೆ. ಹಾಗಾಗಿ ಆ ದಿಕ್ಕಿನಲ್ಲಿ ಎಸ್ I T ಅಧಿಕಾರಿಗಳ ಒಂದು ತನಿಖೆ ನಡೀತಾ ಇದೆ. ಇದೇ ಕಾರಣಕ್ಕಾಗಿ ಬೆಳ್ತಂಗಡಿ ಪೊಲೀಸರಿಗೆ ಈ ಹಿಂದೆನೇ ಅವರು ಒಂದು ಸೂಚನೆಯನ್ನ, ಆದೇಶವನ್ನ ನೀಡಿದ್ರು. ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗ್ತಾ ಇರುವಂತಹ ಎಲ್ಲ ಆಗಿದ್ದಂತಹ ಎಲ್ಲ ಯು ಡಿ ಆರ್ ಪ್ರಕರಣಗಳಾಗಿರ್ಬೋದು ಅಥವಾ ಯಾವುದಾದ್ರೂ ಅನುಮಾನಾಸ್ಪದ ಸಾವಿನ ಪ್ರಕರಣಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳನ್ನ ರೆಡಿ ಮಾಡಿಟ್ಕೊಳ್ಳಿ, ನಾವು ಯಾವ ಕ್ಷಣದಲ್ಲಿ ಬೇಕಾದರೂ ಅದನ್ನ ನಾವು ಕೇಳ್ಬೋದು ಅನ್ನುವಂಥ ರೀತಿಯಲ್ಲಿ ಅವರು ಹೇಳಿದ್ರು. ಸೊ ಅದಕ್ಕೀಗೊಂದು ಕಾಲ ಕೂಡ ಬಂದಿದೆ ಅಂತ ಹೇಳ್ಬೋದು. ಅಲ್ಲಿ ಸಿಕ್ಕಿರುವಂತಹ ಆ ಗುರುತಿನ ಚೀಟಿಯಲ್ಲಿ ಇರುವಂತಹ ಹೆಸರು ಮತ್ತು ಈ ಹಿಂದೆ ಮಿಸ್ಸಿಂಗ್ ಆಗಿದ್ದಂಥ ಪ್ರಕರಣಗಳು ಅದಕ್ಕೇನಾದರೂ ತಾಳೆ ಆಗುತ್ತಾ, ಅದು ಪೊಲೀಸ್ ರೆಕಾರ್ಡ್ಸ್ನಲ್ಲಿ ಇದೆಯಾ, ಸ್ಥಳೀಯ ಗ್ರಾಮ ಪಂಚಾಯತ್ಗೆ ಏನಾದರೂ ಅದ್ರ ಬಗ್ಗೆ ಮಾಹಿತಿ ಇದೆಯಾ, ಅದು ಅಪರಿಚಿತ ಶವನ, ಕುಟುಂಬಸ್ಥರ ಸಮ್ಮತಿಯಿಂದ ಅದನ್ನು ಇಲ್ಲಿ ಹೂತು ಹಾಕಲಾಗಿತ್ತಾ, ಅಥವಾ ಯಾರದ್ದೋ ಮಿಸ್ಸಿಂಗ್ ಕಂಪ್ಲೇಂಟಿಗೆ ಸಂಬಂಧಪಟ್ಟಾಗ ಸಿಕ್ಕಿದಂಥ ಗುರುತಿನ ಚೀಟಿನ, ಆ ಒಂದು ಹಂತದಲ್ಲಿ ನೀವು ಹೇಳಿದಾಗೆ ಇದೊಂದು ಬಹಳ ಮಹತ್ವದ ತಿರುವು ಈ ಪ್ರಕರಣಕ್ಕೆ. ಸೊ ಎಸ್ I T ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯಾವ ದಿಕ್ಕಿನಲ್ಲಿ ತನಿಖೆ ಮಾಡುತ್ತೆ.